ನಿಮ್ಮ ದೇಹದಲ್ಲಿ ಇತರ ಅಂಗಾಂಗಗಳ ಹಾಗೆ ಕಿಡ್ನಿಗಳು ಸಹ ಬಹಳ ಪ್ರಮುಖವಾದ ಅಂಗಾಂಗಗಳು ಮತ್ತು ದಿನನಿತ್ಯ ಕಾರ್ಯಚಟುವಟಿಕೆಯಲ್ಲಿ ತೊಡಗಿರುವ ಅಂಗಗಳು. ನಿಮ್ಮ ದೇಹದಿಂದ ವಿಷಕಾರಿ ಅಂಶಗಳನ್ನು ತೆಗೆದುಹಾಕುವಲ್ಲಿ ಇವುಗಳ ಪಾತ್ರ ತುಂಬಾ ದೊಡ್ಡದು. ಒಂದು ವೇಳೆ ಕಿಡ್ನಿಗಳು ನಿಮ್ಮ ದೇಹದಲ್ಲಿ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ವಿಷಕಾರಿ ಅಂಶಗಳು ಹಾಗೆ ಉಳಿಯುತ್ತವೆ ಮತ್ತು ನಿಮ್ಮ ದೇಹದ ಇತರ ಅಂಗಾಂಗಗಳಿಗೆ ತೊಂದರೆ ನೀಡುತ್ತದೆ. ಆದರೆ ನುಗ್ಗೆಕಾಯಿ ಸೇವನೆ ಮಾಡುವುದರಿಂದ ಯಾವೆಲ್ಲ ಸಮಸ್ಯೆಗಳು ಬರುವುದಿಲ್ಲ ಎಂಬುದನ್ನ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಕ್ಕರೆ ಕಾಯಿಲೆಯ ಸಮಸ್ಯೆಯಿಂದ ಬಳಲುವ ಜನರಿಗೆ ನುಗ್ಗೆಕಾಯಿ ಒಂದು ವರದಾನ ಎಂದೇ ಹೇಳಬಹುದು. ಏಕೆಂದರೆ ಇವರಿಗೆ ದೇಹದಲ್ಲಿ, ಅದರಲ್ಲೂ ರಕ್ತದಲ್ಲಿ ವಿಶೇಷವಾಗಿ ಅತಿಯಾದ ಸಕ್ಕರೆ ಅಂಶ ಇರುತ್ತದೆ. ಅಂತವರು ನುಗ್ಗೆಕಾಯಿ ತಿನ್ನುವುದರಿಂದ ಅವರ ದೇಹದಲ್ಲಿ ಸಕ್ಕರೆ ಪ್ರಮಾಣವನ್ನ ಕಡಿಮೆ ಮಾಡಿಕೊಳ್ಳಬಹುದು. ಇದರಿಂದ ಮಧುಮೇಹ ನಿಯಂತ್ರಣ ಸಾಧ್ಯವಾಗುತ್ತದೆ. ಜೊತೆಗೆ ಕಿಡ್ನಿಗಳ ಆರೋಗ್ಯ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಳ್ಳಬಹುದು. ನಿಮ್ಮ ದೈನಂದಿನ ಅಡುಗೆಗಳಲ್ಲಿ ನುಗ್ಗೆಕಾಯಿಗಳನ್ನು ಕೂಡ ಸೇರಿಸಿ ಸೇವನೆ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ನಿಮ್ಮ ಕಿಡ್ನಿಗಳಿಗೆ ವಿಶೇಷವಾಗಿ ಒಂದು ಶಕ್ತಿ ಇರುತ್ತದೆ. ಅದು ನಿಮ್ಮ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನ ತೆಗೆದುಹಾಕುವುದು. ಕೇವಲ ನುಗ್ಗೆಕಾಯಿ ಮಾತ್ರವಲ್ಲ, ನುಗ್ಗೆ ಸೊಪ್ಪು ಕೂಡ ಇದೇ ರೀತಿಯ ಆಂಟಿಬಯೋಟಿಕ್ ಪ್ರಭಾವವನ್ನ ಒಳಗೊಂಡಿದೆ. ನಿಯಮಿತವಾಗಿ ನುಗ್ಗೆಕಾಯಿ ಅಥವಾ ನುಗ್ಗೆ ಸೊಪ್ಪು ಇಲ್ಲವೆಂದರೆ ನುಗ್ಗೆ ಸೊಪ್ಪಿನ ರಸ ಸೇವನೆ ಮಾಡುತ್ತಾ ಬಂದರೆ ನಿಮ್ಮ ರಕ್ತ ಶುದ್ಧೀಕರಣವಾಗುತ್ತದೆ. ಕಿಡ್ನಿಗಳು ರಕ್ತದಲ್ಲಿನ ವಿಷಕಾರಿ ಅಂಶಗಳನ್ನ ಹೊರಗೆ ಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇದರಿಂದ ಉತ್ತಮ ರಕ್ತ ಸಂಚಾರ ಉಂಟಾಗುತ್ತದೆ. ಇನ್ನು ಕಿಡ್ನಿಗಳಿಗೆ ಸಹಾಯವಾಗುವಂತೆ ಮೂಳೆಗಳಿಗೂ ಕೂಡ ನುಗ್ಗೆಕಾಯಿಗಳಿಂದ ಪ್ರಯೋಜನವಿದೆ. ಅದೇನೆಂದರೆ, ಯಾವಾಗ ಮೂಳೆಗಳು ದುರ್ಬಲವಾಗುತ್ತವೆ ಆಗ ಕಿಡ್ನಿಗಳ ರಕ್ತನಾಳಗಳು ರಕ್ತ ಹರಿಯುವಿಕೆಯ ಜೊತೆ ಮಿಶ್ರಣವಾಗಿ ಹೊರಹೋಗಲು ಶುರುವಾಗುತ್ತವೆ. ಇದು ಕ್ರಮೇಣವಾಗಿ ರಕ್ತನಾಳಗಳ ಒಳಗೆ ಕ್ಯಾಲ್ಸಿಯಂ ಅಂಶ ಶೇಖರಣೆಯಾಗುವಂತೆ ಆಗುತ್ತದೆ. ಆದರೆ ಕ್ಯಾಲ್ಸಿಯಂ, ಕಬ್ಬಿಣ ಮತ್ತು ಇತರ ವಿಟಮಿನ್ ಅಂಶಗಳು ಹೆಚ್ಚಾಗಿರುವ ನುಗ್ಗೆಕಾಯಿಗಳು ನಿಮ್ಮ ಮೂಳೆಗಳಿಗೆ ಪ್ರಯೋಜನಕಾರಿ. ಇವುಗಳು ಮೂಳೆಗಳನ್ನು ಗಟ್ಟಿ ಮಾಡುತ್ತವೆ, ಜೊತೆಗೆ ಮೂಳೆಗಳ ಸಾಂದ್ರತೆಯನ್ನ ಹೆಚ್ಚು ಮಾಡುತ್ತವೆ. ಒಟ್ಟಾರೆಯಾಗಿ ಮೂಳೆಗಳ ಉತ್ತಮ ಆರೋಗ್ಯಕ್ಕೆ ನುಗ್ಗೆಕಾಯಿ ಬೇಕು. ಇನ್ನು ಆರೋಗ್ಯಕರವಾಗಿ ನಿಮ್ಮ ದೇಹದಲ್ಲಿ ಉತ್ತಮ ಜೀರ್ಣಶಕ್ತಿಯನ್ನ ಹೊಂದಲು ಅಗತ್ಯವಾಗಿ ಬೇಕೇ ಬೇಕು ಇಂತಹ ಒಂದು ಒಳ್ಳೆಯ ಆಹಾರ ಪದಾರ್ಥ. ನುಗ್ಗೆಕಾಯಿ ಸೇವನೆ ಮಾಡುವುದರಿಂದ ನಿಮ್ಮ ದೇಹದಲ್ಲಿ ಇರುವಂತಹ ಪೌಷ್ಟಿಕಾಂಶಗಳು ಬಹಳ ಚೆನ್ನಾಗಿ ಬಳಕೆಗೆ ಬರುತ್ತವೆ. ನಿಮ್ಮ ಕಿಡ್ನಿಗಳು ಹೆಚ್ಚಿನ ಪೌಷ್ಟಿಕ ಸತ್ವಗಳನ್ನು ಹೊರಗೆ ಹಾಕುವುದು ತಪ್ಪುತ್ತದೆ. ಆರೋಗ್ಯಕರವಾಗಿ ಕಿಡ್ನಿಗಳನ್ನು ನೋಡಿಕೊಳ್ಳುವ ಜೊತೆಗೆ ನಿಮ್ಮ ದೇಹದಲ್ಲಿ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡಿ ಸಂಕೀರ್ಣ ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಅಂಶಗಳು ಜೊತೆಗೆ ಕಬ್ಬಿನ ಅಂಶಗಳನ್ನು ನಿಮ್ಮ ದೇಹ ಸರಿಯಾಗಿ ಉಪಯೋಗಿಸಿಕೊಳ್ಳುವಂತೆ ಮಾಡುತ್ತದೆ. ಹಾಗಾಗಿ ಆಹಾರ ಪದ್ಧತಿಯಲ್ಲಿ ನುಗ್ಗೆಕಾಯಿಯ ಬಳಕೆ ಉತ್ತಮವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.